ಶಾಂತಿಂಗ್ ದೈವ ಅವರಿಗೆ ಒಳ್ಳೇದು ಮಾಡಲಿ ಎಂಬುದನ್ನು ಕೇಳ್ಕೊಳ್ಳೋಣ ಅವರನ್ನ ಸವಿ ನೆನಪಿನಲ್ಲಿ ಮತ್ತಷ್ಟು ಮಗದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ನೆರವೇರಲಿ ಎಲ್ಲರೂ ಕೂಡ ಅವರನ್ನ ಸ್ಫೂರ್ತಿದಾಯಕವಾಗಿ ತೆಗೆದುಕೊಳ್ಳಿ ಅಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ ಬಂಧುಗಳೇ ಗೌರವವಾಗಿ ಪುಷ್ಪಾರ್ಚನೆ ಮೂಲಕ ಸನ್ಮಾನ್ಯ ಮಂತ್ರಿಗಳು ಅವರಿಗೆ ವಂದನೆಯನ್ನ ಸಲ್ಲಿಸ್ತಾ ಇದೆ ಆಂಜಿನಪ್ಪನವರು ವರಲಕ್ಷ್ಮೀ ಸಂತೋಷ್ನವರು ಬೆಳ್ಳುಟ್ಟಿ ಅವರ ಸ್ಮರಣಾರ್ಥ ನಾವು ಇವತ್ತು ದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇರೋಂಥದ್ದು ಬೆಳ್ಳುಟ್ಟಿ ಸ್ವಾಮಿ ಕಲ್ಯಾಣ ಮಂಟಪ ಹೀಗಾಗಿ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆಗಮಿಸಿರುವಂಥದ್ದು ಗಣ್ಯರು ಬಂದಿರೋಂಥದ್ದು ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣ ಅಂತ ಈ ಭಾವಿಸ್ತಾ ಸಂತೋಷ್ ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥದ್ದು ಆಗಬೇಕು ಮತ್ತು ಅವರ ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗುವಂಥದ್ದು ಈ ಸಮಾಜಕ್ಕೆ ಸಮಾಜಮುಖಿ ಒಳ್ಳೆ ಕೆಲಸಗಳು ಮಾಡುವಂಥದ್ದು ಸಮಾಜ ಕಟ್ಟಂಥದ್ದು ಪ್ರಕೃತಿ ಕಟ್ಟಂತದ್ದು ಮತ್ತೆ ಭವಿಷ್ಯದ ಶಿಡ್ಲಘಟ್ಟ ನಿರ್ಮಾಣ ಮಾಡುವಂಥ ಇಟ್ಟಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಂಥ ಕೆಲಸ ಹಿಂದಿನಿಂದಲೂ ಮಾಡ್ಕೊಂಡ್ ಬರ್ತಾ ಇದೆ ಭಾಗವಾಗಿ ಇದು ಮುಂದುವರಿತಾ ಇದೆ ಹಾಗಾಗಿ ಎಲ್ಲ ಮಕ್ಕಳಿಗೂ ಶುಭಾಶಯಗಳು ಕೊಡ್ತಾ ಅವ್ರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತೇಳಿ ಶುಭ ಕೋರ್ತಿದ್ವಿ ಏನು ಎಸ್ ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಪುಟ್ಟು ಆಂಜನಪ್ಪನವರ ಏನು ಸಮಾಜಮುಖಿ ಕೆಲಸಗಳಲ್ಲಿ ಪ್ರತಿಭಾ ಪುರಸ್ಕಾರ ಅನ್ನೋದು ಹಲವು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರ್ತಾರೆ ಆ ನಿಟ್ಟಿನಲ್ಲೇ ಏನು ಬೆಳ್ಳುಟಿ ಗೇಟ್ ನಲ್ಲಿ ಆ ಈ ಒಂದು ಬೆಳ್ಳುಟಿ ಸಂತೋಷ್ ಎಂಬ ಅವರ ಸ್ನೇಹಿತರ ಒಂದು ನೆನಪಿನ ಅರ್ಥವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಾರೆ ಆ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಮತ್ತು ಅವರ ಒಂದು ಅಭಿಮಾನಿ ಬಳಗಕ್ಕೆ ಯಾವೆಲ್ಲ ಸಿದ್ಧತೆಗಳು ಕಾರ್ಯಕ್ರಮ ಮಾಡ್ಕೊಂಡಿರ್ತಾರೆ ಆ ನಿಟ್ಟಿನಲ್ಲಿ ಎಸ್ ಎನ್ ಕ್ರೇ ಟ್ರಸ್ಟ್ ವತಿಯಿಂದಾನೇ ಮೊನ್ನೆ ಹಿಂದುಳಿದ ತಾಲೂಕು ಅಂತಾನೆ ಹೇಳಬಹುದು ಇವತ್ತು ಇಂತ ನಮ್ಮ ಒಬ್ಬ ಲೀಡರ್ ಬಂದು ನಮಗೆ ಇಲ್ಲಿನ ಮಕ್ಕಳಿಗೆ ಆಗ್ಬೋದು ಇಲ್ಲಿನ ಜನತೆಗಾಗ್ಬೋದು ಒಳ್ಳೆ ಒಳ್ಳೇದನ್ನು ಮಾಡುತ್ತಾ ಮಕ್ಕಳಿಗೆ ಪ್ರತಿಯೊಂದು ವರ್ಷನೂ ಪ್ರತಿಯೊಂದು ವರ್ಷನೂ ಒಳ್ಳೆ ಮಕ್ಕಳಿಗೆ ಹನ್ನೆರಡು ಕನ್ನಡ ತೆಗ್ದಿರುವಂತ ಮಕ್ಕಳಿಗೆ ಸನ್ಮಾನ ಮಾಡಿ ಅವ್ರಿಗೆ ಆದಂತ ಒಂದು ಕೊಡುಗೆ ಕೊಟ್ಟು ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತಾ ಇರ್ತಾರೆ ಬಟ್ ಇದುವರೆಗೂ ಸುಮಾರು ಕಾರ್ಯಕ್ರಮಗಳು ಮಾಡಿದ್ದಾರೆ ಇಂಥ ನಾಯಕರನ್ನ ನಾವು ಆಯ್ಕೆ ಮಾಡಿಕೊಂಡು ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ಬೇಕು ಅನ್ನೋದೇ ನಮ್ಮ ಧ್ಯೇಯ ಅಂತಂದ್ರೆ ಇಂಥ ನಾಯಕರು ನಾವು ಇದುವರೆಗೂ ಯಾರೂ ಬಂದಿರಲಿಲ್ಲ ಇವತ್ತು ಬಂದಿದ್ದಾರೆ ಈಗ ಬಂದಿದ್ದಾರೆ ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ದುಡಿತಾ ಇದ್ದಾರೆ ಇದೇ ರೀತಿ ದುಡಿಬೇಕು ಅನ್ನೋದೇ ನಮ್ಮ ಇದು ನಮ್ಮ ನಿಲುವು ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕಾಗಿ ನಾವು ಪ್ರಾಣ ಸ್ನೇಹಿತರು ನಮ್ಮ ಆಶಾ ಕಿರಣ ದಾರಿದೀಪವಾಗಿದ್ದಂತಹ ಸನ್ಮಾನ್ಯ ಬೆಳ್ಳೂಟಿ ಸಂತೋಷರವರ ಜ್ಞಾಪಕಾರ್ಥವಾಗಿ ಇವತ್ತು ಅವರ ಆತ್ಮೀಯ ಸ್ನೇಹಿತರಾದಂತಹ ಪುಟ್ಟು ಆಂಜನಪ್ಪ ಅವರು ಪ್ರತಿಭಾನ್ವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ ಈ ಇನ್ನಷ್ಟು ಮಗದಷ್ಟು ಕಾರ್ಯಕ್ರಮಗಳು ಬೆಳ್ಳೂಟಿಯವರ ಹೆಸರಲ್ಲಿ ಸಂತೋಷವರ ಹೆಸರಲ್ಲಿ ಮಾಡುವಂತ ಶಕ್ತಿ ಪುಟ್ಟು ಆಂಜನಪ್ಪನವ್ರಿಗೆ ಭಗವಂತ ಅಂತ ಈ ಮೂಲಕ ಮೂಲಕ ತಮ್ಮ ಎಲ್ಲರಿಗೂ ಅವರ ನೇತೃತ್ವದಲ್ಲಿ ಇವತ್ತು ಅವರ ಫ್ರೆಂಡ್ ಆಗಿರುವಂತಹ ಬೆಳ್ಳುಟ್ಟು ಸಂತೋಷ್ ಅವರ ನೆನಪಿನಲ್ಲಿ ಮಾಡುತ್ತಾರೆ ಕಾರ್ಯಕ್ರಮ ಇದು ಇಷ್ಟು ಹತ್ತು ಎರಡ್ ಸಾವಿರದ ಹದಿನಾರಿಂದ ಮಾಡ್ಕೊಂಡಿರುವ ಕಾರ್ಯಕ್ರಮದಲ್ಲಿ ಏನ್ ನಡೀತಾ ಇತ್ತು ಆದ್ರೆ ಇವತ್ತು ಒಂದು ವಿಶೇಷತಾನೆ ತನ್ನ ಫ್ರೆಂಡ್ ಹಗಲಿದ್ರು ಅವರ ನೆನಪಿನಲ್ಲಿ ಮಾಡ್ತಾ ಇರುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಪುಟ್ಟಾಂಜಿನಪ್ಪ ಇವತ್ತು ಪುಟ್ಟಾಜಿನಪ್ಪ ಶಿಲ್ಘಟ್ಟ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ತಾಲೂಕಿನ ಒಂದು ನಕ್ಷತ್ರ ಒಳಿಯದ ಮಕ್ಕಳನ್ನು ಕರೆಸಿ ಅವರು ಬೆಂತಟ್ಟಿ ಮುಂದಿನ ಜನ ಮುಂದಿನ ದಿನಗಳಲ್ಲಿ ಈ ತಾಲೂಕು ಏನಾದ್ರು ಒಂದು ಮಾರ್ಪಾಡು ಆಗ್ಬೇಕು ಈ ತಾಲೂಕಲ್ಲಿ ಏನೋ ಒಂದು ಹೆಸರಾಗಬೇಕಾದ್ರೆ ನೀವೇ ಭವಿಷ್ಯ ಕಟ್ಟಿ ಅವ್ರ ಬೆಂಥಿ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ರೆ ಖಂಡಿತ ಅವ್ರ ಕುಟುಂಬಕ್ಕೆ ಆಗ ಅವ್ರ ಈ ಕಾರ್ಯಕ್ರಮ ಮಾಡಿದ ದೇವರ ಆರೋಗ್ಯ ಕೊಟ್ಟು ಅಂತ ಕೇಳ್ಕೊತೀವಿ ನಮಸ್ಕಾರ ನನ್ನ ಹೆಸರು ಶ್ರೀ ಅಂತ ನಮ್ದು ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರದಲ್ಲಿ ನಮ್ದೇ ಆದಂತಹ ಅಕಾಡೆಮಿ ಇದೆ ನವ್ಯ ಕಲ್ಚರಲ್ ಅಂಡ್ ಸ್ಪೋರ್ಟ್ಸ್ ಅಕಾಡೆಮಿ ಅಂತ ನಮ್ಮಲ್ಲಿ ಚೆಸ್ ಯೋಗ ಮತ್ತೆ ಮಕ್ಕಳಿಗೆ ಭರತನಾಟ್ಯ ತರಬೇತಿಗಳನ್ನ ನೀಡ್ತಾ ಇದ್ದೇವೆ ಇವತ್ತು ಈ ಒಂದು ಪ್ರತಿಭಾ ಕಾರ್ಯಕ್ರಮದಲ್ಲಿ ನಮ್ಮ ಅಕಾಡೆಮಿ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಭರತನಾಟ್ಯ ಮಾಡಿದ್ರು ಮತ್ತೆ ಯೋಗಾಸನ ಕೂಡ ಮಾಡಿದ್ರು ಸೊ ಅವಕಾಶ ಮಾಡಿಕೊಟ್ಟಂತಹ ಪುಟ್ಟಂಜನಪ್ಪ ಸರ್ಗೆ ಮತ್ತೆ ಮುನಿರಾಜ್ ಸರ್ಗೆ ನಮ್ಮ ಅಕಾಡೆಮಿ ವತಿಯಿಂದ ಧನ್ಯವಾದಗಳು ಥ್ಯಾಂಕ್ ಯು ಬಂದಿರೋ ಪ್ರತಿಭಾ ಪುರಸ್ಕಾರಕ್ಕೆ ಡ್ಯಾನ್ಸ್ ಮಾಡಕ್ ಬಂದಿದ್ದೀವಿ ನಮ್ಗೆ ವೇದಿಕೆಯನ್ನು ಕಲ್ಪಿಸಿಕೊಂಡ ಪುಟ್ಟವ್ರಿಗೆ ತುಂಬಾ ಧನ್ಯವಾದಗಳು ನಮ್ಗೆ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಮಾಡೋದ್ರಿಂದ ನಮ್ ಗುರುಗಳಾದ ನವ್ಯಾಕ ಅವರು ನಾವು ದೊಡ್ಡಬಳ್ಳಾಪುರದಿಂದ ನಮ್ಮನ್ನು ಕರ್ಸಿದ್ದಾರೆ ನಮ್ದು ನಾಲ್ಕೈದು ಕಲಾಚಾರಗಳು ಬಂದಿದೆ ತುಂಬಾ ಖುಷಿ ಆಗ್ತಿದೆ ಪ್ರತಿಭಾ ಪುರಸ್ಕಾರ ನಡೆಸೋದ್ರಿಂದ ನಮ್ಮನ್ನೆಲ್ಲ ಕರ್ಸಿದ್ದಾರೆ ನಮ್ಗೆ ತುಂಬಾ ಖುಷಿ ಆಗಿದೆ ಇಲ್ಲಿ ಬಂದಿದೆ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ಪ್ರತಿ ವರ್ಷನೂ ಪ್ರತಿಭಾ ಪುರಸ್ಕಾರ ಮಾಡಿ ಜಾತಿ ಧರ್ಮ ಪಕ್ಷ ಅಲ್ಲಿ ಯಾವ ಬೇರೆ ನೋಡದೆ ಪ್ರತಿ ಒಬ್ಬ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿ ಪ್ರತಿ ಒಂದು ಹೆಮ್ಮೆ ತಗೊತಾ ಇದಾರೆ ಪುಟ್ಟ ಅಂಜನಪ್ಪನ ಮುಂದಿನ ಆಶೀರ್ವಾದ ದೇವರು ತಾಲೂಕಿನ ಜನತೆ ಆಶೀರ್ವಾದ ಮಾಡಬೇಕು ಪುಟ್ಟ ಅಂಜನಪ್ಪನ ಅವ್ರಿಗೆ ವರ್ಷ ಮಾಡ್ತಾರ ಪ್ರತಿ ಪುರಸ್ಕಾರ ಮಾಡ್ತಾರ ವರ್ಷ ವರ್ಷನ ಸಂತೋಷ ಹೇಳಿದ ಅವ್ರ ಆಪ್ತಿರು ಯಾವ ಅವರು ಇದು ವರ್ಷ ವರ್ಷನೂ ಇದೇ ದಿರ್ಗ ನಡ್ಕೊಂಡು ಹೋಗ್ತಾರೆ ಪುಟ್ಟಣ್ಣ ಅವರು ಆ ಆಮೇಲೆ ಯಾವಾಗೋ ಇದೇ ತರನೆ ನಡೆಸ್ಕೊಂಡು ಹೋಗ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ವಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದಾರೆ ಸಮಾಜ ಸೇವೆಯಾಗಿ ಹುಟ್ಟು ಆಂಜನಪ್ಪನವರು ಎಷ್ಟೋ ಸಮಾಜ ಕಾರ್ಯಗಳನ್ನು ಮಾಡ್ತಾ ಇದಾರೆ ಅವರಿಗೆ ಒಳ್ಳೆ ದೇವರು ಒಳ್ಳೆ ಆಶೀರ್ವಾದ ಮಾಡಿ ಮುಂದೆ ಮುಂಬರುವ ದಿನಗಳಲ್ಲಿ ಅವರಿಗೆ ಒಳ್ಳೆ ಯಶಸ್ಸು ಕಾಣ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀರಿ ಮತ್ತೆ ಎಷ್ಟೋ ಸಾವಿರಾರು ಮಕ್ಕಳಿಗೆ ಅವರು ಉಚಿತವಾಗಿ ಲ್ಯಾಪ್ಟಾಪ್ಸು ಟಿ ವಿ ಮತ್ತೆ ಕುಕ್ಕರು ಇದೇ ತರ ದೇವಸ್ಥಾನಗಳಿಗೆ ಇನ್ನೊಂದು ಮತ್ತೊಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅವರಿಗೆ ಮುಂಬರುವ ದಿನಗಳಲ್ಲಿ ಈ ಕ್ಷೇತ್ರದಿಂದ ಒಳ್ಳೆ ಅನುಕೂಲ ಆಗಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂತೀರಿ ಪೃಥ್ವಿ ನಾಯಕ್ ಅಂತ ನಾನು ರಾಮಕೃಷ್ಣ ಶಾಲೆ ಓದಿಸುತ್ತಿದ್ದೇನೆ ಪಿ ಸಿಯನ್ನು ಆರ್ ಕೆ ಇಂಟರ್ನ್ಯಾಷನಲ್ ಕಾಲೇಜಲ್ಲಿ ಮುಂದುವರಿಸುತ್ತಿದ್ದೇನೆ ಇದು ಈ ಕಾರ್ಯಕ್ರಮ ಬಡವರ ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ ಮತ್ತೆ ನಮ್ಮ ಪುಟ್ಟು ಅಂಜನಪ್ಪ ನಮ್ ಅಣ್ಣನವರು ಮತ್ತೆ ಎಲ್ಲ ಮುಂದೆ ಮುಂದಿನ ವರ್ಷಗಳಲ್ಲಿ ಸಹ ಇದೇ ತರ ಮುಂದುವರಿಸಿ ಈ ತರ ಬಡವರ ಮಕ್ಕಳಿಗೆ ಎಲ್ಲಾ ತರ ಅನುಕೂಲಗಳನ್ನು ವಿದ್ಯೆಗಾಗಿ ಮತ್ತೆ ಅವ್ರಿಗೆ ಬೇಕಾದ ಅನುಕೂಲಗಳನ್ನು ಮಾಡ್ಕೊ ಮಾಡ್ಕೊಡ್ಬೇಕಾಗಿ ಕೋರ್

Itu t e